ಹಲೋ, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನನ್ನ ಒಂದು ಕೆಲಸಗಳ ಒಂದು ಲಿಸ್ಟ್ ಮಾಡ್ತಾ ಮಾಡ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ I hope ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. ಸೊ ಇವತ್ತಿನ ವರ್ಕ್ ಏನೇನಿದೆ ಅನ್ನೋದನ್ನ ನಾನು ಫಸ್ಟಿಗೆ ನೋಟ್ ಡೌನ್ ಮಾಡ್ಕೋತಾ ಇದ್ದೀನಿ. ಅದರ್ವೈಸ್ ಅದನ್ನು ಅಚೀವ್ ಮಾಡೋದಕ್ಕೆ ಆಗೋದೇ ಇಲ್ಲ. ಸೊ ಇಷ್ಟೆಲ್ಲ ನಾವು ಮಾಡಬೇಕು ಅಂತ ಅಂದರೆ ನಾವು ಫಸ್ಟ್ ಹೆಲ್ದಿಯಾಗಿ ಫ್ರೆಶ್ಶಾಗಿ ಇರಬೇಕಲ್ಲ. ಸೊ ನಾನು ಅದಕ್ಕೋಸ್ಕರ ಬೆಳಿಗ್ಗೆ ಮಗನೆಲ್ಲ ಸ್ಕೂಲಿಗೆಲ್ಲ ಕಳಿಸಿ, ಅದಾದ ನಂತರ ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಅದಾದಮೇಲೆ ನನ್ನ ವರ್ಕನ್ನು ನಾನು ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಆ್ಯಕ್ಚುಲಿ ನನ್ನ ಹೇರ್ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರು, ಏನು ಹಾಕ್ತೀರಾ, ಇಷ್ಟು ತಿಕ್ಕಾಗಿದೆ ಏನು ಅಂತ. ಸೊ ಸದ್ಯದಲ್ಲೇ ಅದರ ಆಯಿಲ್ ಸೀಕ್ರೆಟ್ನ ನಾನು ನಿಮ್ಮ ಮುಂದೆ ರಿವೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹೇರ್ ಮಾಸ್ಕ್ ಅಥವಾ ಹೇರ್ ಆಯಿಲ್ ಯಾವ ಥರ ನಾನು ಮನೆಯಲ್ಲೇ ಹೇಗೆ ಪ್ರಿಪೇರ್ ಮಾಡ್ಕೋತೀನಿ ಅನ್ನೋದನ್ನ ತುಂಬ ವರ್ಷದಿಂದ ತುಂಬ ಜನ ಕೇಳ್ತಾಯಿದ್ರಿ, ಏನು ಹಚ್ತೀರಾ, ಏನು ಮಾಡ್ತೀರಾ ಅಂತ. ಸೊ here it is ಅಂತ ಹೇಳ್ತಾ ನಾನು ಸದ್ಯದಲ್ಲೇ ಆ ಒಂದು ಸೀಕ್ರೆಟ್ನ ರಿವೀಲ್ ಮಾಡ್ತೀನಿ. ಏನದು ಸೀಕ್ರೆಟ್ ಅಂತ ನೋಡ್ತೀರಾ? ಸೊ ಸದ್ಯದಲ್ಲೇ ನೋಡಿಯೋರಂತೆ. ಸೊ ಅದಾದಮೇಲೆ ನನ್ನ ಆ್ಯಸ್ ಯೂಶ್ವಲ್ ವರ್ಕ್ ರುಟೀನ್. ಈ ಒಂದು ವಾರ ಏನಿದೆ, ಇದು ನನ್ನ ಒಂದು ಪ್ರೀಶಿಯಸ್ ವಾರ ಅಂತಲೇ ಅನ್ಬೋದು. ಯಾಕೆ ಅಂತ ಅಂದರೆ ಮಕ್ಕಳಿಗೆ ಇವಾಗಿನ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಮಗನಿಗೆ ಮೇಯ್ನಾಗಿ ಮಗನಿಗೆ ನೆಕ್ಸ್ಟ್ ವೀಕಿಂದ ಸೈಕಲ್ ಟೆಸ್ಟು ಅದು ಇದು ಎಲ್ಲ ಇದೆ. ಈ ಸಲ ಕಂಪ್ಲೀಟ್ ಕೇರ್ ಕಾನ್ಸಂಟ್ರೇಷನ್ ಕಂಪ್ಲೀಟಾಗಿ ನನ್ನ ಮಗನ ಎಜುಕೇಷನ್ ಕಡೆ ಇರಬೇಕು ಅಂತ ಅಂದ್ಕೊಂಬಿಟ್ಟಿದ್ದೀನಿ. ಯಾಕಂದರೆ ಮಕ್ಕಳಿಗೆ ಬೇಸಿಕ್ಕಾಗಿ ನಾವು ಏನು ಕಲಿಸ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಮ್ಯಾಟರ್ ಆಗುತ್ತೆ. ಸೊ ಅದಕ್ಕೋಸ್ಕರ ನನ್ನ ಮಗನ ಮೇಲೆ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಈ ಸರಿ. ಅದಕ್ಕೋಸ್ಕರ ಈ ಒಂದು ವಾರ ನನಗೆ ಫ್ರೀ ಇದೆ. ಸೊ ಹಾಗಾಗಿ ಎಲ್ಲ ಕ್ಲೀನಿಂಗು ಪ್ರತಿಯೊಂದನ್ನು ಕೂಡ ಈ ವಾರ ಮಾಡ್ಕೊಂಬಿಡೋಣ ಅಂತ. ಯಾಕಂದರೆ ನೆಕ್ಸ್ಟ್ ವೀಕಿಂದ ಅಂದರೆ ಜೂನ್ ಫಸ್ಟ್ ವೀಕಿಂದ ನನ್ನ ಮಗಳಿಗೂ ಕೂಡ ಸ್ಕೂಲು ಸ್ಟಾರ್ಟ್ ಆಗುತ್ತೆ. ಸೊ ಅವಳಿಗೂ ಸ್ಟಾರ್ಟ್ ಆಗಿ ಅವನಿಗೂ ಸ್ಟಾರ್ಟ್ ಆದರೆ ತುಂಬ ಕಷ್ಟ ಆಗಿಬಿಡುತ್ತೆ, ಹೆಕ್ಟಿಕ್ ಆಗುತ್ತೆ. ಅವಳಿಗೆ ಓದಿಸೋದು ಅಷ್ಟೊಂದಿರಲ್ಲ, ಯಾಕಂದರೆ ಅವಳೇ ಕೂತ್ಕೊಂಡೆಲ್ಲ ಬರೀತಾಳೆ, ಮಾಡ್ತಾಳೆ, ಎಲ್ಲ ಮಾಡ್ತಾಳೆ. ಬಟ್ ಅವನಿಗೆ ತುಂಬ ಓದಿಸೋದಿರುತ್ತೆ, ಅದಕ್ಕೋಸ್ಕರ. ಸೊ ರ್ಯಾಪರ್ ಹಾಕೋ ಬುಕ್ಕು ಕೂಡ ನೋಡಿ ಎಷ್ಟು ಇದೆ. ಯಾಕಂದರೆ ಈ ಸರಿ ಸ್ವಲ್ಪ ಲೇಟಾಗಿ ಇಸ್ಕೊಂಬಿಟ್ವಿ ಬುಕ್ಕನ್ನು, ಹಾಗಾಗಿ ಸ್ವಲ್ಪ ಬ್ಯಾಲೆನ್ಸ್ ಉಳಿದಿದೆ. ಇವತ್ತೆಲ್ಲ ಹಾಕಿ ರ್ಯಾಪರಿಂಗ್ ಎಲ್ಲ ಮಾಡಿ ಎಲ್ಲ ತೆಗೆದಿಡಬೇಕು. ಸೊ ಅದಾದಮೇಲೆ ಎಲ್ಲ ರೆಡಿ ಮಾಡಬೇಕು. ಸೊ ನನ್ನ ಫೇವ್ರೆಟ್ ಸಾಂಗು ದರ್ಶನ್ ಅವ್ರದ್ದು ಈ ಒಂದು ಸಾಂಗು. ನಿಮಗೂ ಇಷ್ಟನಾ ಈ ಹಾಡು ಅನ್ನೋದು ನನಗೆ ಒಂದು ಕಮೆಂಟ್ ಮಾಡಿ ಹೇಳಿ. ಕೆಲವೊಂದು ಸರಿ ಇಷ್ಟವಾದ ಹಾಡನ್ನು ಕೇಳ್ತಾ ಮಾಡಿದ್ರೆ ಕೆಲಸ ಆಗೋದೇ ಗೊತ್ತಾಗಲ್ಲ ಅಂತಾರೆ. ಸೊ ನನಗೂ ಅಷ್ಟೇ, ಇದೊಂದು ಹಾಡನ್ನು ಕೇಳ್ಕೊಂಡು ಮಾಡ್ತು ಅಂದರೆ ನನ್ನ ಕೆಲಸಗಳಾಗೋದೇ ಗೊತ್ತಾಗಲ್ಲ. ಸೊ 2 ರೌಂಡ್ ಒಗ್ದಿದ್ದ ಬಟ್ಟೆಗಳು ಎಲ್ಲ ಮಡಚಿ ಫೋಲ್ಡ್ ಮಾಡಿಟ್ಟಿದ್ದಾಯಿತು. ಆ್ಯಕ್ಚುಲಿ ಬಟ್ಟೆಗಳು ಯಾವುದು ಅಂತಂದರೆ, ಲಾಸ್ಟ್ ಮಂತ್ ನಾವು ಜಾತ್ರೆಗೆ ಹೋಗಿದ್ವಲ್ಲ, ಅದು ಒಗೆದು ಎಲ್ಲ ಇಟ್ಬಿಟ್ಟು ಒಂದು ಕಡೆ ಡಂಪ್ ಮಾಡಿ ಹೋಗಿದ್ದನ್ನ ನಾನು ಇವತ್ತು ಮಡಚ್ತಾ ಕೂತಿದ್ದೀನಿ. ನಿಯರ್ಲಿ ಒಂದು 20 ಡೇಸ್ ಆಯಿತು. ಆ 20 ಡೇಸ್ದು ಜಾತ್ರೆಗೆಲ್ಲ ತೊಗೊಂಡೋಗಿದ್ದೆಲ್ಲ ಬೆಡ್ ಸ್ಪ್ರೆಡ್ಸ್ ಆಗಿರ್ಬೋದು ಅಥವಾ ಜಮ್ಖಾನ ಎಲ್ಲ ಹಾಗಾಗೇ ಇತ್ತು. ಸೊ ಅದೆಲ್ಲ ಆರ್ಗನೈಸ್ ಮಾಡಿ, ಬಟ್ಟೆಗಳನ್ನೆಲ್ಲ ಆರ್ಗನೈಸ್ ಮಾಡಿ, ಇನ್ನು ಐರನಿಗೆ ಕೂಡ ಬಟ್ಟೆ ಕೊಡೋದಿದೆ, ಐರನ್ಗೂ ಕೂಡ ಬಟ್ಟೆ ಕೊಡಬೇಕು. ಈ ಚಳಿಗೆ, ಬೆಂಗಳೂರು ಚಳಿಗೆ ಏನು ಮಾಡಿಬಿಟ್ಟಿದ್ದೀವಿ ನಾವು ಅಂದರೆ, ಬೆಡ್ ಸ್ಪ್ರೆಡ್ ಥರ ಬ್ಲ್ಯಾಂಕೆಟ್ನೇ ಹಾಕೊಂಡ್ಬಿಟ್ಟಿದ್ದೀವಿ. ಸೊ ಆ ಥರ ಇದೆ ಬೆಂಗಳೂರು ವೆದರು. ಸೊ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ನನ್ನ ವಾಯ್ಸ್ ಕೂಡ ಕಂಪ್ಲೀಟ್ ಗಾನ್ ಅಂತಲೇ ಅನ್ಬೋದು. 2 ಡೇಸಿಂದ ನನಗೂ ಕೂಡ ನೀಟಾಗಿ ಹೆಲ್ತ್ ಇಲ್ಲ, ಸಪೋರ್ಟ್ ಮಾಡ್ತಾ ಇಲ್ಲ. ಅದಾದಮೇಲೆ ನಾನು ಬಟ್ಟೆ ಎಲ್ಲ ಮಡಚಿ ಎಲ್ಲ ಆದಮೇಲೆ ಬಂದು ಮನೆ ಮುಂದೆ ಕಸ ಗುಡಿಸ್ತೀನಿ. ಬೆಳಿಗ್ಗೆ ಬೆಳಿಗ್ಗೆನೇ ಎದ್ದ ತಕ್ಷಣವೇ ನಾನು ಈ ಕೆಲಸ ಮಾಡಲ್ಲ. ಯಾಕಂತ ಅಂದರೆ ಅವನ್ನ ಕಳ್ಸಿರ್ತೀವಲ್ಲ, ಸೊ ಕಳ್ಸಿದ ತಕ್ಷಣವೇ ಮನೇಲಿ ಯಾರು ಹೊರಗೆ ಹೋದರೆ ನೀರು ಹಾಕಿ ತೊಳಿಬಾರ್ದು, ಕಸ ಗುಡಿಸ್ಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅವನು ಹೋಗಿ, ಮಗ ಹೋಗಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾನು ಬಂದು ಕಸ ಗುಡಿಸೋದು. ಸೊ ಅದೇ ರೀತಿಯಾಗಿ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊಸಲೆಲ್ಲ ಇದು ಮಾಡ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಹೊಸಲು ಬಂತು ಅಂತಂದರೆ, ಮಂಗಳವಾರ ನಂದು ಅರಿಶಿನ ಎಲ್ಲ ಹಾಕಿ ಎಲ್ಲ ಬಂದರೆ ನನ್ನ ಮಗಳು ಹೋಗ್ಬಿಟ್ಟು ಕೈ ಆಡಿಸ್ಬಿಟ್ಟಿದ್ದಾಳೆ. ಸೊ ಕೈ ಆಡಿಸಿರೋದು ನೋಡಿ ಇಲ್ಲಿ ಹೆಂಗೆ ಕಾಣ್ತಿದೆ. ಇಲ್ಲಿ ಅರಿಶಿನ ಮತ್ತು ಕೆಲವು ಸರಿ ಮೊಸರು ಇಲ್ಲ ನೀರು ಹಾಕ್ತೀನಿ, ಹಾಗೆ ಗಂಧ ಹಾಕ್ತೀನಿ. ಸೊ ಅದು ಆಡಿಸಿದ್ರೆ ಎಷ್ಟು ನೀಟಾಗಿ ಕೂರುತ್ತೆ. ನನ್ನ ಮಗಳು ಹೋಗ್ಬಿಟ್ಟು ಎಲ್ಲ ಕೆಡಿಸ್ಬಿಟ್ಟಿದ್ಲು. ಸೊ ಇನ್ನೇನು ಇನ್ನೊಂದೆರಡು ದಿನ ಇರಲಿ, ಆಮೇಲೆ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಂಗಳವಾರ ಹಾಕಿದ್ದು ನಾನು ಗುರುವಾರ ಇಲ್ಲ ಶುಕ್ರವಾರ ಕ್ಲೀನ್ ಮಾಡ್ಕೊಳ್ಳೋದು. ಅದು ತೊಳೆಯೋದು ಮಾಮೂಲಿ ತೊಳೆಯೋದು, ನೀರು ಹಾಕಿ ತೊಳಿತಾ ಇರ್ತೀನಿ. ಅರಿಶಿನ ಮಾತ್ರ ತೊಳೆಯಲ್ಲ, ನೀಟಾಗಿ ಉಜ್ಜಿ ತೊಳೆಯಲ್ಲ. ಸೊ ನೋಡಿ, ಇದು ಏನು ತೊಳಿತಾ ಇದ್ದೀನಲ್ಲ, ತೊಳೆದಾದ್ಮೇಲೆ ಹೊಸ್ಲೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು, ಅಷ್ಟರಲ್ಲಿ ನನ್ನ ಮಗಳು ಎದ್ದು ಬಂದು ಆಗಲೇ ಕಸದ ಪೊರ್ಕೆ ಎಲ್ಲ ಇಟ್ಕೊಂಡು ರೆಡಿಯಾಗಿ ಇದ್ದಾಳೆ, ಮನೆ ಒಳಗೆ ಕಸ ಗುಡಿಸೋದಿದೆ ಅಂತ. ಸೊ ಅದಾದಮೇಲೆ ನಾರ್ಮಲ್ ನಾನು ಒಂದು ಬಾಕ್ಸ್ ಮೇಂಟೈನ್ ಮಾಡ್ತೀನಿ ರಂಗೋಲಿ ಅರಿಶಿನ ಕುಂಕುಮಕ್ಕೆ. ಯಾವಾಗಲೂ ಅಷ್ಟೇ ದೇವ್ರ ಮನೆಯಿಂದ ತಂದು ಯಾವುದೇ ಕಾರಣಕ್ಕೂ ಅರಿಶಿನ ಕುಂಕುಮನ ಹೊಸ್ಲಿಗೆ ಇಡಬೇಡಿ. ಇದು ಟಿಪ್ ಅಂತನಾದರೂ ತಗೊಳ್ಳಿ ಅಥವಾ ಯಾವ ರೀತಿ ತಗೋತೀರಾ ನೋಡಿ. ಸೊ ಯಾಕೆ ಅಂತಂದರೆ ಹೊರಗಡೆ ಯಾರಾದ್ರು ಇನ್ ಕೇಸ್ ಬಂತು ಅಥವಾ ಏನಾದ್ರು ಕುಂಕುಮ ಅರಿಶಿನ ಏನಾದ್ರು ಮುಟ್ಟಿದ್ನ ನಾವು ದೇವರಿಗೆ ಸೋಕಿಸ್ಬಾರ್ದು ಅಂತ ಅಷ್ಟೇ. ಸೊ ಅದೆಲ್ಲ ಆದಮೇಲೆ ಹೂವನ್ನೆಲ್ಲ ಇಟ್ಬಿಟ್ಟು ರೆಡಿ ಆಯಿತು. ಸೊ ಇದಿಷ್ಟಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗು. ತುಂಬ ಏನು ವ್ಲಾಗ್ನ ಏನು ಲೆಂತಿ ಮಾಡಿಲ್ಲ. ಹಾಗೆ ಇವತ್ತಿನ ಸೀಕ್ರೆಟ್ ನನ್ನ ಆಯಿಲಿಂಗ್ ಏನು, ಯಾವ ಥರ ಆಯಿಲ್ ಅಪ್ಲೈ ಮಾಡ್ಕೋತೀನಿ, ಯಾವ ಥರ ಪ್ರಿಪೇರ್ ಮಾಡ್ತೀನಿ, ಅದೆಲ್ಲ ಪ್ರತಿಯೊಂದೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ಸಂಜೆ ಇಲ್ಲ ನಾಳೆ ಬೆಳಿಗ್ಗೆ ಆ ಒಂದು ವಿಡಿಯೋ ಬರುತ್ತೆ. ತುಂಬ ಚೆನ್ನಾಗಿದೆ ಆ ಒಂದು ಹೇರ್ ಆಯಿಲ್ ಅಥವಾ ಹೇರ್ ಮಾಸ್ಕ್ ಏನಂತೀರ ಅದು. ಸೊ ಎಲ್ಲರೂ ಮಾವಿನ ಹಣ್ಣನ್ನು ಹೇಗೆ ಎಂಜಾಯ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ಕೂಡ ತಿಳಿಸಿ. ಮಾವಿನ ಹಣ್ಣು ಸೀಸನ್ ಇನ್ನೇನು ಮುಗ್ದೇ ಹೋಯಿತು. ಸೊ ನಾವಂತೂ ಅಷ್ಟಕ್ಕಷ್ಟೇ ಏನು ತುಂಬ ಏನು ತಿಂದಿಲ್ಲ, ಅಷ್ಟಕ್ಕಷ್ಟೇ ತಿಂದಿರೋದು ಅಷ್ಟೇ. ಇವತ್ತು ನಿನ್ನೆನೂ ಅಷ್ಟೇ ಮಾವಿನ ಹಣ್ಣು ತಂದಿದ್ದೀನಿ. ಅದೇನು ಅಷ್ಟು ಸ್ವೀಟ್ ಇದೆಯೋ ಇಲ್ಲೋ ಅಂತ ನೋಡಿಲ್ಲ, ನೋಡಬೇಕಿವತ್ತು. ಹಾಗೆ ಇವತ್ತು ತಿಂಡಿ ಬಂದು ಚಿತ್ರಾನ್ನ ಮಾಡಿದ್ದೆ. ಸೊ ಮಗನಿಗೆ ಚಿತ್ರಾನ್ನ ಇಷ್ಟ, ಸೊ ಹಾಗಾಗಿ ಚಿತ್ರಾನ್ನ ಮಾಡಿದ್ದೆ. ಸೊ ನಿಮ್ಮ ಮನೆಯಲ್ಲೆಲ್ಲ ಏನು ಟಿಫನ್ ಇವತ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಸೊ ಚಿತ್ರಾನ್ನ ಎಲ್ಲ ರೆಡಿ ಆಯಿತು. ಆ್ಯಸ್ ಯೂಶ್ವಲ್ ಮನೆ ಕೆಲಸಗಳು ನಡೀತಾ ಹೋಗ್ತಿದೆ. ಹಾಗೆ ಇವತ್ತು ಕಿಚನ್ ಕ್ಲೀನಿಂಗ್ನ ಸ್ವಲ್ಪ ಮಾಡಬೇಕು. ಕಿಚನಲ್ಲಿ ಸ್ವಲ್ಪ ವಸ್ತುಗಳನ್ನ ಎತ್ತಿ ಮೇಲಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ವಸ್ತುಗಳಾಗ್ಬಿಟ್ವು, ಮೇಂಟೈನ್ ಮಾಡೋಕ್ಕಾಗಲ್ಲ ಜಾಸ್ತಿ ವಸ್ತುಗಳಿದ್ದರೆ. ಜಾಸ್ತಿ ಇಲ್ಲ ಅಂದರೂ ಕಷ್ಟ, ಇದ್ದರೂ ಕಷ್ಟ. ಸೊ ನಾನು ಡಿಸೈಡ್ ಮಾಡಿರೋದೇನು ಅಂದರೆ, ಯಾರು ಏನಾದ್ರು ಅಂದ್ಕೊಳ್ಳಿ ಗುರು, ನಾನು ಮಾತ್ರ ಜಾಸ್ತಿ ವಸ್ತುಗಳನ್ನ ಇಟ್ಕೋಬಾರ್ದು ಅಂತ ಅಂದ್ಕೊಬಿಟ್ಟಿದ್ದೀನಿ. ಯಾಕಂದರೆ ತುಂಬ ಕಷ್ಟ ಆಗ್ತಿದೆ ಮೇಂಟೈನ್ ಮಾಡೋದು. ಒಂದಿಲ್ಲ ಅಂದರೆ ಒಂದನ್ನು ತೊಳ್ಕೊಳ್ಳಲ್ಲ, ಸೋಂಬೇರಿ, ಹುಟ್ಟು ಸೋಂಬೇರಿ ಆಗಿಬಿಡ್ತಾ ಇದ್ದೀನಿ. ನಿನ್ನೆ ರಾತ್ರಿ ಬಿದ್ದಿದ್ದ ಪಾತ್ರೆ ಬೆಳಗ್ಗೆ ಆದರೂ ತೊಳೆದಿರಲ್ಲ ನಾನು. ಅದಕ್ಕೋಸ್ಕರ ಬೇಗ ಬೇಗ ತೊಳೆದು ಇಟ್ಕೊಬೇಕು ಅಂದರೆ ಕಮ್ಮಿ ವಸ್ತುಗಳನ್ನ ಮಾಡ್ಕೋಬೇಕು ಅನ್ನೋ ಪಾಲಿಸಿಗೆ ಬಂದಿದ್ದೀನಿ. ಸೊ ಮ್ಯಾಂಗೋ ಚೆನ್ನಾಗಿತ್ತು. ನನ್ನ ಮಗಳು ನೋಡಿ ಹೆಚ್ಚಿಟ್ರೆ ಹೆಂಗೋಗಿ ತಿಂತಿದ್ದಾಳೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ.